మడికక ப క ப ல <coughs> <आडाशी दो दिले? coughs> <coughs> राज ಇನ್ನ ಅದೇನ ವಿಶಾಲ ಕೂಡ ಅದ ತಿನ್ ರಾಜ ಅದಿಲ್ಲ ವಿಶಾಲ ನೀನು ಜೊತೆ ಹೇಳ್ಬೇಕು ಹೇರ್ಬೋಡ ಅಂತಂದ ನೀವಮ್ಮ ಹೇಳಿಲಿಲ್ಲ ಅಭ್ಯಾಸ ಮಾಡ್ಬೇಕು ಆಟ ಆಡೋ ಟೈಮ್ನ ಆಟಾಡ್ಬೇಕು ಎನಿ ಟೈಮ್ ಆಟಾಡ್ಬಾರತ್ತ ಅಭ್ಯಾಸ ಮಾಡೋ ಟೈಮ್ನ ಅಭ್ಯಾಸ ಮಾಡ್ಬೇಕು ಆಟಾಡೋ ಆಡೋ ಟೈಮ್ನ ಹಿಂಗ ಹಿಂಗ್ ಮಾಡಿದ

हां हां हेळ नावस्ता आदुनका नावस्ता आदुनिशाला नका रुतका आदिसमनाका वलाका आम्हाला बॅच मी तीन ना माटाड पडायंगिला का उनको इलका इती सो इलका कलेबू राखिला का इبرو ओبرو चाले इवा आकी चाले तरी बंद ಹೋಗ್ರಿ ಕಣ್ಣಿ ಬರ ಎನಿ ಟೈಮ್ ಅವನ್ ಚಿದೇನೆ ಬಿದ್ದಿರ್ತಿಲ್ಲ ಅದ್ ನಿಮ್ ಮಮ್ಮಿ ಹೇಳಿಲ್ಲ ಹೋಗ್ಬೇಡ ಅಂತಂದ ನೀನ್ ಅಕ್ಕಿ ಹೇಳ ನೀನ್ ಅಕ್ಕಿ ಮೇಲೆ ಹಾಕ ಅಕ್ಕಿ ನೀನ್ ಮೇಲೆ ಹಾಕ್ತಾ ಇಬ್ರು ಚಲೋ ಇದೀರಿ ಅಭ್ಯಾಸ ಮಾಡೋದು ಗೊತ್ತಿಲ್ಲ ಏನೀ ಇಲ್ಲ ಈಗ ಏನಾರ ಕೇಳಿದ್ರಿ ಪೋಯಂ ಬರೇ ಕೇಳಿ ನೋಡೋದು ಹೆಂಗ್ ಬರೀತಿ ಮರ್ತೋಗಿಯೋದಿಲ್ಲ ಹೋದಿಲ್ಲ ಅಲ್ಲ ಮತ್ ಮರಿಲಿಲ್ಲ ಅಂದ್ರೆ ಬರಿಲ್ಲ ಮತ್ತೆ ಎದಕ್ ಕುಂತಿ ಮತ್ತ ಈ ರತಿನ ನಂಗೆ ಯಾಕ ನಗಾತಿದ್ರಿ ಐಶ್ವರ್ಯ ಶ್ರೇಯಾ ಅರ್ಬಿಗೆ ಅಕ್ಕ ಇವರು ಬಗ್ಗೆ ಹೇಳಿದ್ರು ಹಲ್ಕಿಸುದಾರ ಕೈ ವಾಕ್ ಹೇಳ್ತಾರೆ ಹ್ಮ್ ಇದ್ ಇಟ್ವಿದಾ ತುಸೇ ಮೊಗಿ ತರಕೈ ಇದೆ ಚಿಕ್ಕಿನೆಕನಗೊಟ್ಟಕ ಈ ಸಲ ಐಶ್ವರ್ಯ ಬರ್ಸ್ ಕೊಂದ್ರು ಅಂತ ಹೇಳಾಳೆ ಹಲ್ಕಿಸುತಾ ಏನ ಇಶಾಲ ಐಶ್ವರ್ಯ ಬರ್ಸ್ ಕೊಂದನ್ರಾ ಹೋಗಿ ಹೇಳ್ತಾಳೆ ಹೋಗಿ ಹಾ ಮಾಡಿಸ್ಲ ಈ ಮಾಡಿಸ್ಬೇಡ ಚಂದ ಕಾಣ್ ಮಾಡಿಸ್ಬೇಡ್ರಿ ಫುಲ್ ಟಕ್ಲಾಯ ಮಾಡಿಸ್ಬಿಡ್ರಿ ಇಕ್ಕಿಗ್ ಚಂದ ಕಾಣ್ತೈತಿ ಕೂದಲಾ ಈಕಿನ ಯಾಕಂದ್ರೆ ಫುಲ್ ನೈಸ್ ಅದಲ್ಲ ಚಂದ ಕಾಣ್ತಾವ ಆಕಿನ ಹಂಗಿಲ್ಲ ಅಲ್ಲದ ಅದಿಲ್ಲ ಶ್ರಾವಣಿ ಇನ್ನಂಗ ಮಾಡ್ಸೆ ಕೊಟ್ಟಿ ಹೌದ ಅಭ್ಯಾಸ ಮಾಡ್ಯಾ ಜೀವನ ಮಾಡ್ತಾಳಲ್ಲ ಬರಬೇಕು ಲೇಟಾಗಿ ಬಂದಾಳಲ್ಲ ಮದ್ಯ ನೋಡ್ರಿ ಯಾಕೆ ಲೇಟ ಅಭ್ಯಾಸ ಮಾಡಾಕತ್ತಿದಿ ಅಭ್ಯಾಸ ಮುಗೀತಾ ಪ್ಯಾಂಟ್ ಹೊಸದೈತಿ ಕುತ್ಕೋ ಏನಾಯ್ತು ಅಭ್ಯಾಸ ಮಾಡಿರಿ ಎಲ್ಲ ಆ ಬಾಯ್ ನಮ್ಮ ಹುಡುಗರು ಹಂಗ ಬರೀ ಒಬ್ರು ಏನದು ಈಗ ಒಬ್ಬ ಅವಳು ನನ್ ಮೇಲೆ ಹೇಳಿದ್ರೆ ಇವ್ನು ಅವನ ಮೇಲೆ ಹೇಳೋದು ಬರೀ ಚಾಟಿ ಹೇಳೋದ್ ಮಾಡ್ತಾರೆ ಇದ ಕೆಲಸ ನಮ್ಮ ಹುಡುಗರಿಗೆ